ನಾವೇ ಒಂದು ಅವನಿಗೆ ಟೋಪಿಯನ್ನು ಕೊಡೋಣ.
DL ತೆಗಿಯಪ್ಪ.
ಏ ಮಾನವ, ನಿನ್ನ ಪರವಾನಗಿಯನ್ನು ತೆಗಿ, ಇಲ್ಲದಿದ್ದರೆ ಕಥೆ ಇದೆ.
ಅಯ್ಯೋ ಮಹಾಪ್ರಭುಗಳೇ, ಪರವಾನಗಿನೂ ಇಲ್ಲ.
ಅದು ಇಲ್ಲವೇ?
ಅಯ್ಯೋ ಅಯ್ಯೋ ಅಯ್ಯೋ.
ಚಿತ್ರಗುಪ್ತರೇ, ಇವನನ್ನು ಸುಮ್ಮನೆ ಬಿಡುವುದು ಅಪರಾಧವೆನಿಸುತ್ತಿದೆ.
ಮಹಾಪ್ರಭುಗಳೇ, ನಮ್ಮ ಯಮಲೋಕದಲ್ಲಿ ಕೊತ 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 ಅಂತ ತಿರುಗು ಕುದಿಯೋ ನೀರಲ್ಲಿ ಇವನಿಗೆ ಹಾಕಿ ಅಗ್ನಿ ಬಿಡು.
ಹಾ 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 ಅತಿ ಅತಿ ಸಾಯಿಸೋಣ ಚಿತ್ರಗುಪ್ತರೆ.
ಹೌದು ಮಹಾಪ್ರಭುಗಳೇ.
ಕರೆದುತ್ತಾನೆ ಅವನು ಕಿಂಕರೇ, ಅವನನ್ನು ಎಳೆದು ಕರೆತನ್ನಿ.
ಆ ಮಹಾಪ್ರಭುಗಳೇ, ಮಹಾಪ್ರಭುಗಳೇ, DL ವಾಹನ ಚಾಲನೆ ಮಾಡಿದರೆ 5,000 ದಂಡ.
ಹಾ ಹಾ 5,000 ದಂಡ.
ಓ,
ನೋಡಿ, ಅಷ್ಟೆಲ್ಲ ಶಿಕ್ಷೆ ಇದ್ದರೂ ಅವನು ಎದರದ ಹಾಗೆ ಹೋಗ್ತಾನಲ್ಲ.
ಅಷ್ಟು ಗೊತ್ತಿದ್ದರೂ ಕೂಡ ಈ ಮಾನವರು ಯಾಕೆ ನಿರ್ಲಕ್ಷ್ಯ ಮಾಡುತ್ತಾರೆ?
ಇದು ಒಂದು ಸಲ ಕ್ಷಮಿಸಿದ್ದೇನೆ ಚಿತ್ರಗುಪ್ತರೆ, ಅವನನ್ನು ನಮ್ಮ ಅಧಿಕಾರಿ ಮಿತ್ರರಿಗೆ ವಹಿಸೋಣ.
ಆ ಆ ಮಹಾಪ್ರಭುಗಳೇ, ಅಷ್ಟೇ ಅಲ್ಲ
ಹಾ ಹಾ ಹಾ
ಮಹಾಪ್ರಭುಗಳೇ,
ಹೇಳಿ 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 ಚಿತ್ರಗುಪ್ತರೇ.
ಅಲ್ಲಿ ನೋಡಿ ಒಂದು ಆಟೋ ಚಾಲಕರು ಸಮವಸ್ತ್ರ ಇಲ್ಲದೆ ಚಾಲನೆ ಮಾಡುತ್ತಿದ್ದಾರೆ.
ಹಾ ಛೇ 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 ಚಿತ್ರಗುಪ್ತರೇ, ಅವರು ಸಹ ಸಮವಸ್ತ್ರಗಳನ್ನು ಹಾಕಿಕೊಂಡು ನಿಯಮವನ್ನು ಪಾಲನೆ ಮಾಡುತ್ತಿಲ್ಲವಲ್ಲ, ಅವರನ್ನು ಎಳೆದು ಕರೆತರಬೇಕು ಚಿತ್ರಗುಪ್ತರೇ.
ಆ ಆ ಮಹಾಪ್ರಭುಗಳೇ, ಶಿಸ್ತಿನ ಸಿಪಾಯಿಗಳಂದ್ರೆ ಆಟೋ ಚಾಲಕರಲ್ಲ ಮಹಾಪ್ರಭುಗಳೇ.
ಹೌದು ಚಿತ್ರಗುಪ್ತರೇ, ನೋಡಿ,
ಆದರೂ ಕೂಡ ನೋಡಿ ಅಲ್ಲಿ ಯೂನಿಫಾರ್ಮ್ ಹಾಕೊಳ್ಳದೆ ಹಾಗೆ ಚಾಲನೆ ಮಾಡುತ್ತಿದ್ದಾರೆ.
ನಮ್ಮ ಅಧಿಕಾರಿಗಳು ಎಷ್ಟು ಹೇಳಿದರೂ ಕೇಳುವುದಿಲ್ಲ ಇವರು.
ಆ ಆ
ಚಿತ್ರಗುಪ್ತರೇ, ಅವರನ್ನು ನಮ್ಮ ಲೋಕಕ್ಕೆ ಒಯ್ದು ಗರಗಸದಲ್ಲಿ ಗರಗರ ಗರಗರ ಗರ ಕೊಯ್ಯಬೇಕು ಅವರನ್ನು.
ಆ ಮಹಾಪ್ರಭುಗಳೇ, ಮಹಾಪ್ರಭುಗಳೇ, ಈ ವಾಹನ ಆಟೋ ಚಾಲಕರಿಗೆ, ಈ ದ್ವಿಚಕ್ರ ವಾಹನ ಚಾಲಕರಿಗೆ ಆ ಮಹಾಪ್ರಭುಗಳೇ, ಸಮವಸ್ತ್ರ ಇಲ್ಲದೆ ಅವರು ಚಾಲನೆ ಮಾಡಿದರೆ 500 ರೂಪಾಯಿ ದಂಡ ಇದೆ.
ಹಾ ಹಾ ಅವ್ರಿಗೆ ಏನು ದಂಡ? ಹಾ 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 ನಮ್ಮ ಅಧಿಕಾರಿಗಳಿಗೆ ಅವನನ್ನು ವಹಿಸಿ 500 ರೂಪಾಯಿ ದಂಡವನ್ನು ಚಿತ್ರಗುಪ್ತರೇ, 3
ಆ ಆ ಆ ಅಯ್ಯೋ ಮಹಾಪ್ರಭುಗಳೇ, ದ್ವಿಚಕ್ರ ವಾಹನದಲ್ಲಿ 3 ಜನ. ಇಲ್ಲ ಇಲ್ಲ ಇಲ್ಲ
ನಿಲ್ಲಿಸು ಮಾನವ. ಕಿಂಕರೇ, ಹಾಕಿದವರಿಗೆ ಅವಕಾಶ.
ಹಾಕಪ್ಪ
ಏ
ಮೂವರು ಸೇರ್ಸಕ.
ಮಾನವ, ನಾನು ನಿನಗೆ ಚಿತ್ರಗುಪ್ತರೇ, ಅವನು ಜಾಸ್ತಿ ಮಾತನಾಡುತ್ತಿದ್ದಾನೆ ಚಿತ್ರಗುಪ್ತರೇ.
ಆ ಮಹಾಪ್ರಭುಗಳೇ, ಮಹಾಪ್ರಭುಗಳೇ, ದ್ವಿಚಕ್ರ ವಾಹನದಲ್ಲಿ 3 ಜನ ಸವಾರಿ ಮಾಡಿದರೆ 1,000 ರೂಪಾಯಿ ದಂಡ, 1,000 ರೂಪಾಯಿ ದಂಡ.
ಆ
ಆ 2,000. ಮಹಾಪ್ರಭುಗಳೇ, ಈ ತರ ಸೊಕ್ಕಿನ ಮಾತಾಡಿ ಅಧಿಕಾರಿಗಳಿಗೆ ಅವಮಾನ ಮಾಡುತ್ತಿದ್ದಾರೆ.
ಆ
ಇವರನ್ನು ಸೀದಾ ನಮ್ಮ ಯಮಲೋಕಕ್ಕೆ ಕರೆದುಕೊಂಡು ಹೋಗೋಣ.
ಏ ಮಾನವ, 3 ಜನ ವಾಹನದಲ್ಲಿ ಓಡಾಡುತ್ತಿದ್ದರೂ ಅಧಿಕಾರಿಗಳು ನಿಮಗೆ ಎಷ್ಟು ಸಾರಿ ನಿಮಗೆ ದೂರನ್ನು ಹೇಳಿದರು, ನಿಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳಿ ಎಂದು ಪಾಲನೆ ಮಾಡಿ ಅಂತ ಹೇಳಿದರು, ಅವರನ್ನೇ ಮಾತನ್ನು ಮೀರುತ್ತಿದ್ದೀಯಾ ನಿನ್ನ.
ಆ ಸರ್ಕಲ್ ಹೋದ್ರೆ ಅವ್ರ ಕಾಟ, ಇಲ್ಲಿಗೆ ಬಂದ್ರೆ ನಿಮ್ ಕಾಟ.
ಓ ಚಿತ್ರಗುಪ್ತರೇ, ಇವನಿಗೆ ನಮ್ಮ ಭಯವೇ ಇಲ್ಲ ಅನ್ನೋ ಹಾಗೆ ಕಾಣುತ್ತದೆ.
ಮಹಾಪ್ರಭುಗಳೇ, ಇವನಿಗೆ ಯಾವ ಕಾಟನೂ ಬೇಡ, ಸೀದಾ ನಮ್ಮ ಯಮಲೋಕಕ್ಕೆ ಕರೆದುಕೊಂಡು ಹೋಗೋಣ.
ಅಯ್ಯೋ ಅಯ್ಯೋ, ನಾನು ಇನ್ನು ಮದುವೆ ಆಗ್ಬೇಕು.
ಆ?
ಯಮಲೋಕಕ್ಕೆ ನಾನ್ ಬರೋದಿಲ್ಲ ಸ್ವಾಮಿ, ನಾನ್ ಬರೋದಿಲ್ಲ ಯಮಲೋಕಕ್ಕೆ.
ಆ? ಏ, ಮತ್ ದಂಡ ಕಟ್ತಿಲ್ಲಪ್ಪ, ದಂಡ ಕಟ್ತೀರಂತ ಹಿಂಗ್ ಮೂವರು ಹೋಗಿ ಎಲ್ಲಾರು ಆಕ್ಸಿಡೆಂಟ್ ಆಗಿ ನೆಗದ್ ಬಿದ್ರೆ ನಿನ್ಗೆ ಮದುವೆ ಆಗತ್ತಾ?
ಅಯ್ಯೋ, ಸತ್ತೋದ್ರೆ ಎಲ್ರಿ ಮದುವೆ ಆಗುತ್ತೆ?
ಹಂಗಾಗಿ ಹೇಳೋದು, ದ್ವಿಚಕ್ರ ವಾಹನದಲ್ಲಿ ಮೂರು ಜನ ಪ್ರಯಾಣ ಮಾಡಬಾರ್ದು. ಆತರ ಏನಾರು ಮಾಡಿದ್ರೆ 1000 ರೂಪಾಯಿ ದಂಡ ಇರುತ್ತೆ. ದಂಡ ಒಂದ್ ಕಡೆ ಇರ್ಲಪ್ಪ, ಏನಾರು ಬಿದ್ದು ಏನಾರು ಕೈ ಕಾಲು ಹೋತು, ಯಾರಿಗೊಣೆ?
ನನ್ಗೆ ಅಲ್ವೇನ್ರಿ?
ನಿನ್ಗೆ ಪ್ರಾಬ್ಲಮ್ ತಾನೆ.
ಹೌದು.
ಹಾಗಾಗಿ ದ್ವಿಚಕ್ರ ವಾಹನ ಓಡಿಸುವಾಗ
ಏ ಮಾನವ, ಬಾಯಿಲಿ, ನಿನಗೆ ಒಂದು ಕಿವಿ ಮಾತನ್ನು ಹೇಳುತ್ತೇನೆ, ಕೇಳಿಸಿಕೊ.
ಏನಪ್ಪ ಅದು?
ನೋಡಿಲ್ಲಿ, ನಿನ್ನನ್ನು ನಾವು ಒಯ್ಯುವುದು ಸುಲಭ, ಹಾಗೆ ನಮ್ಮ ಅಧಿಕಾರಿಗಳು ಕ್ಷಮಿಸುವುದು ಸುಲಭ. ಆದರೆ ನೀನು ಈ ತಪ್ಪುಗಳನ್ನು ಪದೇ ಪದೇ ಮಾಡಬೇಡ. ಏಕೆಂದರೆ ನಿನ್ನನ್ನು ನಂಬಿಕೊಂಡು ನಿಮ್ಮ ಅಪ್ಪ ಅಮ್ಮ, ನಿನ್ನ ಹೆಂಡತಿ ಮಕ್ಕಳು, ಅಣ್ಣ ತಮ್ಮ ತಂಗಿ ಎಲ್ಲರೂ ಕಾಯುತ್ತಿದ್ದಾರೆ. ನೀನು ಒಂದು ವೇಳೆ ಆಕಸ್ಮಿಕವಾಗಿ ಮರಣ ಹೊಂದಿದರೆ ಅವರು ಎಷ್ಟು ನೊಂದುಕೊಳ್ಳುತ್ತಾರೆ, ಜೀವನ
ಅಯ್ಯೋ, ಹೌದಲ್ವಾ ಚಿತ್ರಗುಪ್ತ?
ಹೌದು.
ಪರ್ಯಂತ ಕೊರಗುತ್ತಾ ಇರುತ್ತಾರೆ.
ಯಮಧರ್ಮ ಹೇಳ್ತಿರೋದು ನಿಜನೇ ಇದೆ.
ಹಾಗಾಗಿ
ಒಂದು ವೇಳೆ ನಾನ್ ಸತ್ರೆ ನಮ್ಮನೆ ದಿಕ್ಕ್ಯಾರು ಅಂತ.
ಹೌದು ಅಲ್ಲವಾ ಚಿತ್ರಗುಪ್ತರೇ, ಇವನಿಗೆ ಆ ಅರಿವಿನ ವಿಷಯವನ್ನು ಹೇಳಿ ಒಂದು ಸಲ ಕ್ಷಮಿಸಿ ಬಿಡೋಣ.
ಹಾ ಹಾ ಹೋಗಿ ಕ್ಷಮಿಸಿದ್ದೀನಿ, ಹೋಗಿ ಹೋಗಿ ಹೋಗಿ.
ಚಿತ್ರಗುಪ್ತಾರೆ, ಕ್ಷಮೆ ಇರಲಿ ಚಿತ್ರಗುಪ್ತಾರೆ.
ಇನ್ನೊಂದ್ಸರಿ ಮಾಡಿದ್ರೆ ಸೀದಾ ನಮ್ಮ ಯಮಲೋಕಕ್ಕೆ.